ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 30/8/2024 ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಎನಿವೇ, ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಒಳಗಡೆ ಎಕ್ಸ್ಪೈರಿ ಎಲ್ಲೇ ಆಗ್ಬೋದು, 25,000 ರೌಂಡ್ ನಂಬರ್ ಸೈಕಾಲಜಿ ಆಗ್ಬೋದು ಅಂತ ವಿಚಾರ ಮಾಡಿದ್ವಿ. Yes, market was too much volatility ಆಗಿತ್ತು. ಲೈಕ್ ಇವತ್ತೇನಾಗಿತ್ತು ಅಂದ್ರೆ ಸ್ಟಾಕ್ ಫ್ಯೂಚರ್ಸ್ ಆಪ್ಷನ್ಸ್ ಕೂಡ ಎಕ್ಸ್ಪೈರಿ ಆಗ್ತಾ ಇದ್ವು. And see this market huge and huge volatility, ups and downs, ಈ ರೀತಿ ಅನ್ಕಂಟ್ರೋಲೇಬಲ್ ಪೊಸಿಷನ್ಸ್ ನ ಕ್ರಿಯೇಟ್ ಮಾಡಿತ್ತು ಮಾರ್ಕೆಟ್. ವೆರಸ್ ನಾವೇನ್ ಮಾಡಿದ್ವಿಪ್ಪ ಅಂದ್ರೆ ಬ್ಯಾಂಕ್ ಎರಡು ಪೊಸಿಷನ್ ಮಾಡಿದ್ವಿ, ಅದನ್ನ ಆಲ್ರೆಡಿ ನಾನು ರೆಕಾರ್ಡ್ ಮಾಡಿದ್ದೆ, ಲೈವ್ ಟ್ರೇಡ್ ಮಾಡಿದ್ದನ್ನ. So here we have wanted here one of the trap. Okay, trap ನ ಕಂಡಿಡ್ಬಿಟ್ಟು ಇಲ್ಲಿ ಎಂಟ್ರಿ ಆಗಿದ್ವಿ ಅಂಡ್ ಟಾರ್ಗೆಟ್ ಇಲ್ಲಿವರೆಗೂ ಮಾಡಿದ್ವಿ, ಅಲ್ಲೊಂದು ಸಕ್ಸಸ್ಫುಲ್ ಆಗಿದ್ದು. ಆಮೇಲೆ ಮಾರ್ಕೆಟ್ ಕಂಡೀಷನ್ ಮೇಲೆಗಡೆ ಹೋದ, ಇದನ್ನ ಹಿಡಿಲಿಕ್ಕೆ ಆಗ್ಲಿಲ್ಲ. Then market ನಲ್ಲಿ ಲೋವರ್ ಹೈ ಸ್ಟ್ರಕ್ಚರ್ ನೋಡಿದ್ವಿ ಇಲ್ಲೇ. ಸೊ ಅರೌಂಡ್ ಇಲ್ಲೇ ಲೊಕೇಶನ್ ಅಲ್ಲಿ ಎಂಟ್ರಿ ಆಗಿದ್ವಿ ಅಂಡ್ ಇದನ್ನ ಮಾರ್ಕೆಟ್ ಚೆನ್ನಾಗಿರೋ ದುಡ್ಡು ಕೊಟ್ಟ. 51,260 ಹತ್ರ ಹತ್ರ ಓಪನ್ ಆಗಿದ್ವಿ ಅಂಡ್ ಮಾರ್ಕೆಟ್ ಇನ್ನೇನ್ ಪ್ರಾಫಿಟ್ ಬುಕ್ ಮಾಡ್ಬೇಕು ಅನ್ನುವಂತ ಟೈಮ್ ನಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿನೇ ಎಳೆದ್ಬಿಟ್ಟ. So it was given a super hit exit for us. Okay, ಇಲ್ಲಿ ಚೆನ್ನಾಗಿರೋ ಟ್ರೇಡ್ ಆಯ್ತು. ಇದನ್ನ ಪೋಸ್ಟ್ ಮಾಡಲ್ಲ because of expiry volatility ಇರೋದ್ರಿಂದ ಯೂಶಲಿ ನಿಮಗೆ ಇದು ಪ್ರಾಬ್ಲಮೆಟಿಕ್ ಆಗಬಹುದಿತ್ತು. ಓಕೆ, ಬಟ್ ಇನ್ ಕೇಸ್ ಏನಾದ್ರೂ ನಾವು ಕೊಟ್ಟಿದ್ರೆ ಚೆನ್ನಾಗಿರೋ ಪ್ರಾಫಿಟ್ ಮಾಡಬಹುದಿತ್ತು ಅನ್ಕೊಂಡಿದ್ದೆ. ಬಟ್ ಎಕ್ಸ್ಪೈರಿ ಒಳಗಡೆ ಈ ರೀತಿ ವೊಲಟಾಲಿಟಿ ಇರುವಾಗ ಇಂಥದ್ದು ಕೊಟ್ಟಾಗ ಇನ್ ಕೇಸ್ ಲಾಸ್ ಆದ್ರೆ ಕೂಡ I will be responsible. ಅದಕ್ಕೋಸ್ಕರ ಯಾವ್ದು ಡೈರೆಕ್ಷನ್ಸ್ ನ ಆದಷ್ಟು ಹಾಕೋದನ್ನ ಅವಾಯ್ಡ್ ಮಾಡಿದ್ದೆ. So let us start with Nifty. Nifty ಒಳಗೆ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ನಾಳೆ ಶುಕ್ರವಾರ ದಿನ. First of all, first day angle ನೋಡ್ಕೊಂಡ್ರೆ, yes, market is all time high sir, and ನಾವು ರೆಡಿ ಆಗಿದೆ ರ್ಯಾಲಿ ಕಂಟಿನ್ಯೂಷನ್ ಮಾಡೋದಕ್ಕೆ. Let us see, moving average ಅಂತೂ ದೂರ ಇವೆ, ಏನ್ ಪ್ರಾಬ್ಲಮ್ ಇಲ್ಲ. ನಾವು ಏನ್ ಮಾಡಿದ್ವಿ ನಿನ್ನೆ 1 ಅವರ್ ಕ್ಯಾಂಡಲ್ ಹಾಕೊಂಡಿದ್ವಿ. Yes sir, yes or no? See this one. ಅದ್ರ ಜೊತೆ ಏನ್ ಮಾಡಿದ್ವಿ, ಎಸ್ ಒಂದು ಟ್ರೆಂಡ್ ಲೈನ್ ಹಾಕೊಂಡಿದ್ವಿ. Yes or no? Yes. And target ಏನ್ ಮಾಡಿದ್ವಿ, 25,182 ಅಂತ ಡಿಸ್ಕಷನ್ ಮಾಡಿದ್ವಿ, ಅಲ್ಲಿ ರೀಚ್ ಆಗಿದಾನ? Yes sir. ಕೆಳಗಡೆ ಏನ್ ಮಾಡಿದ್ವಿ, ಡ್ರಾ ಮಾಡಿದ್ವಿ. Yes sir, this was a drawn here. ಈ ರೀತಿ ಸಪೋರ್ಟ್ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ, ಕರೆಕ್ಟ್ ಆಗಿದೆ. ಅಂಡ್ ಮಾರ್ಕೆಟ್ ಏನಾಗಿದೆ, ಎರಡೂ ಕಡೆ ರೆಸ್ಪೆಕ್ಟ್ ಕೊಟ್ಟಿದೆ. ಓಕೆ, ಮಾರ್ಕೆಟ್ ರೇಂಜ್ ಆಕ್ಷನ್ಸ್ ನ ಶೋಕಾಸ್ ಮಾಡಿದೆ ಈಗ. Very nice. So ನಾ ಏನ್ ಮಾಡೋಣ, ಈಗ 15 ನಿಮಿಷಕ್ಕೆ ಸ್ವಿಚ್ ಮಾಡ್ತೀನಿ. ಅಂಡ್ ಈಗ ಸದ್ಯದ ಮಟ್ಟಿಗೆ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿದ್ದೀನಿ using the trend line angle. So ಈಗ ಹಾರಿಜೆಂಟಲ್ ಆಂಗಲ್ ಅಲ್ಲಿ ಮಾರ್ಕೆಟ್ ನಲ್ಲಿ ಮೇಜರ್ ಸಪೋರ್ಟ್ ಪ್ಲೇ ಎಲ್ಲ ಆಗ್ತಿರ್ಬೋದು, that is around 25,100 level. So logically major ಒಂದು ಸಪೋರ್ಟ್ ತರ ಪ್ಲೇ ಆಗ್ತದೆ, ಮಾರ್ಕೆಟ್ ಕೂಡ ಅದ್ರ ಮೇಲೆಗಡೆ ನಿಂತ್ಕೊಂಡಿದೆ. ಓಕೆ, ಸೊ ಇದ್ರ ಪ್ರಕಾರ ಕೆಳಗಡೆ ಮೇಜರ್ ಸಪೋರ್ಟ್ ಏರಿಯಾ ಇರೋದಪ್ಪ, ಇದನ್ನ ಬಿಟ್ರೆ 25,100 ಬಿಟ್ರೆ ನಿಮಗೆ ಕಾಣೋದು 25,035 ಹತ್ರ ಹತ್ರ ಮೇಜರ್ ಸಪೋರ್ಟ್ ಕೂಡ ಕಾಣ್ತದೆ. This is a major support, ಇದನ್ನ ಕೂಡ ಡ್ರಾ ಮಾಡಿ ಇಟ್ಕೊಳ್ಳೋಣ. ಓಕೆ, ಮಾರ್ಕೆಟ್ ಓಪನಿಂಗ್ ಅರೌಂಡ್ 25,156 ಆಗಲಿ, 25,120 ಆಗಲಿ, 25,200 ಆಗಲಿ, ಈ ಎಲ್ಲಾ ಲೊಕೇಶನ್ಸ್ಗಳು ಕೂಡ ಅಷ್ಟು ಈಸಿಯಾಗಿ ನಿಮಗೆ ಟ್ರೇಡ್ ಮಾಡಕ್ ಸಿಗುವುದಿಲ್ಲ. ಯಾಕೆ ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ ಇಷ್ಟು ಈಸಿ ಇಲ್ಲ? ಸೊ ಒಂದ್ ಪಾಯಿಂಟ್ ಅನ್ನ ಅಡಿಷನ್ ಮಾಡ್ತೀನಿ. So let us go to the India VIX here.
So India VIX ನೋಡ್ಕೊಳ್ಳಿ ಸರ್, ಪ್ರತಿ ಗುರುವಾರ ಅಥವಾ ಶುಕ್ರವಾರ ಏನಾಗುತ್ತೆ, ಇಂಡಿಯಾ ವಿಕ್ಸ್ ಫಾಲ್ ಆಗ್ತಾ ಇರುತ್ತೆ ಆಫ್ಟರ್ the expiry. So ನಾಳೆ ಕೂಡ ಇದೇ ರೀತಿ ಆಗ್ತಾ ಇದ್ರೆ, ಅದ್ರ ಜೊತೆಗೆ ಸ್ಯಾಟರ್ಡೆ ಸಂಡೇ 2 ದಿನ ರಜೆ ಇರುತ್ತೆ. ತೀಟಾ ಡಿಕೆ ಅಡಿಷನಲ್ ಡಿಕೆ ನಾಳೆ ಆಗೋದ್ರಿಂದ you will be in the mess up here. So ಅದಕ್ಕೋಸ್ಕರ ನೀವೇನ್ ಮಾಡ್ತೀರಾ, ಆದಷ್ಟು ಆಪ್ಷನ್ ಬೈಯಿಂಗ್ ಅನ್ನ ಅವಾಯ್ಡ್ ಮಾಡಿದ್ರು ಅಡ್ಡಿ ಇಲ್ಲ, because ನೀವು ಇಲ್ಲಿ ಮಾರ್ಕೆಟ್ ನಲ್ಲಿ ಆಪ್ಷನ್ ಮೊಮೆಂಟ್ಸ್ ಗಳು ಹೋಗೋದು ಕಡಿಮೆ ಇದೆ. ಇವೊಂದು ಟ್ರೇಡ್ ಮಾಡ್ತೀರಪ್ಪ ಅಂದ್ರೆ ಈ ಜಾಗ 25,100 ಲೆವೆಲ್ ಜಾಗ ಇದಲ್ಲ ಸರ್, ಇದು ಚೆನ್ನಾಗಿರೋ ಜಾಗ ಇದೆ. ಯಾಕಪ್ಪ ಇದು ಇಂಪಾರ್ಟೆಂಟ್ ಜಾಗ ಚೆನ್ನಾಗಿದೆ ಅಂದ್ರೆ ಸರ್, ಒಂದ್ ಪಾಯಿಂಟ್ ಈಸಿಲಿ ಇಲ್ಲಿಂದ ಇಲ್ಲಿ ಫಿಬೋನಸಿ ಹಾಕೊಂಡ್ರೆ ನೋಡ್ಕೊಳ್ಳಿ, this is 38.2 level ಇದೆ ಅಂಡ್ ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ವರ್ಕೌಟ್ ಆಗ್ತಾ ಇದೆ ಅಂಡ್ ಮಾರ್ಕೆಟ್ ನಮಗೆ ಈಸಿಯಾಗಿ ಮೇಲ್ಗಡೆ ಕರ್ಕೊಂಡು ಹೋಗುವ ಚಾನ್ಸಸ್ ಕೂಡ ಇದೆ. ಇನ್ ಕೇಸ್ ಈ ಲೆವೆಲ್ ನಲ್ಲಿ ಪ್ಯಾಟರ್ನ್ ಆಫ್ ಬೈಯಿಂಗ್ ಏನಾದ್ರೂ ಸಿಕ್ಕರೆ. ಎಸ್, ಮಾರ್ಕೆಟ್ ಅಲ್ಲಿ 25,100 ಹತ್ರ ಅಲ್ಲ, ಮಾರ್ಕೆಟ್ 25,100 ಅನ್ನ ಮಾರ್ಕೆಟ್ ಬ್ರೀಚ್ ಮಾಡಿದ್ದ ನಿಜ ಆದ್ರೆ ವಾಪಸ್ ಏನಾಗುತ್ತೆ, ಮಾರ್ಕೆಟ್ ಈ ರೀತಿ ಹ್ಯೂಜ್ ಬೈಯಿಂಗ್ ಮೊಮೆಂಟಮ್ ಬಂದಿದೆ ಅಂಡ್ ಸೆಲ್ಲಿಂಗ್ ನಲ್ಲಿ ಏನಾದ್ರೂ ಸ್ಟ್ರಕ್ಚರ್ ಕ್ರಿಯೇಟ್ ಆಗ್ತಾ ಇದ್ರೆ ಯೂಶಲಿ ಏನಾಗುತ್ತೆ, market will be fight zone ಅಲ್ಲಿ ಕುತ್ಕೊಂಡ್ಬಿಟ್ಟು ಸೈಡ್ ವೈ ಪ್ರೈಸ್ ಆಕ್ಷನ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಸೊ ಈಸಿ ಪಾಯಿಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ಇಲ್ಲಿ ಸಿಕ್ಕರೆ ಓಕೆ ಸರ್, ಬಟ್ ಇಲ್ಲಿ ಸಿಕ್ಕರೆ not at all okay ಅನ್ನೋ ಲೆಕ್ಕ ಇದೆ, because ನಮಗೆ ಇಲ್ಲಿ ಬೈಯರ್ಸ್ ಇದ್ದಾರೆ ಅನ್ನೋದು ಗೊತ್ತಿದೆ. Okay, huge gap up create ಮಾಡ್ಲಿ, ಅರೌಂಡ್ 25,200 ಮೇಲೆನೆ ಮಾರ್ಕೆಟ್ ಓಪನ್ ಆಗ್ಲಿ. So earlier resistance trend line ಇದೆ ಮಾರ್ಕೆಟ್, ಇದನ್ನ ಬ್ರೀಚ್ ಮಾಡಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಮಗೆ ಟಾರ್ಗೆಟ್ ರೆಡಿ ಆಗುತ್ತೆ 25,300 ಟು 24,400 ವರೆಗೂ ಹೋಗ್ಬೋದು. Why not? Because ನಾಳೆ ಕೂಡ ಒಳ್ಳೆ ಶುಕ್ರವಾರ ಆಗ್ಬೋದು, why not question ಮಾಡ್ಕೊಳ್ರಿ. ಎಸ್, ಮಾರ್ಕೆಟ್ ಇಲ್ಲಿ ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಏನಿಲ್ಲ, ಹ್ಯೂಜ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದಾನೆ. ಅರೌಂಡ್ 25,050 ಹತ್ರ ಹತ್ರ ಓಪನ್ ಆಗಿದೆ. ನಮ್ಮ ಮೇಜರ್ ಸಪೋರ್ಟ್ ಲೆವೆಲ್ ನಿನ್ನೆ ಮೊನ್ನೆಯಿಂದ ವರ್ಕ್ ಆಗ್ತಾ ಇರೋದು ಯಾವ್ದಪ್ಪ ಅಂದ್ರೆ 25,030 ಲೆವೆಲ್, ಅದು 25,000 ರೌಂಡ್ ನಂಬರ್. ಓಕೆ, ಈ ಜಾಗಕ್ಕೆ ಬಂದಾಗ ನೀವೇನ್ ಮಾಡ್ತೀರಿ, ಬಾಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ ಯೂಸಿಂಗ್ ಡಬ್ಲ್ಯೂ ಪ್ಯಾಟರ್ನ್ ಆಗ್ಬೋದು, ಬುಲ್ಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಆಗ್ಬೋದು, ಅಥವಾ ಹೈಯರ್ ಲೋ ಸ್ಟ್ರಕ್ಚರ್ ಆಗ್ಬೋದು, ಅಥವಾ inverted head and shoulder patterns ಏನಾಗ್ಬೋದು, ಇದನ್ನ ಇಲ್ಲಿ ಹುಡುಕ್ತೀರಿ. That is important. Okay, so this value area where you can take a trade. But ಇಲ್ಲಿ ಸೆಲ್ಲಿಂಗ್ ತಗೊಳ್ಳೋದು ಸ್ವಲ್ಪ ಕಷ್ಟ ಇದೆ, because ಈ ಲೆವೆಲ್ ನಲ್ಲಿ ಬಯರ್ಸ್ ಇದ್ದಾರೆ. ಎಸ್, ಈ ಲೆವೆಲ್ ಮೇಲೆ ಬಾಯಿಂಗ್ ಮಾಡಬಹುದು, ಇಲ್ಲಿ ಒಂದು ಅಪರ್ಚುನಿಟಿ ಇದೆ, because Fibonacci level ಕೂಡ ಸಪೋರ್ಟ್ ಇದೆ. ಟಾರ್ಗೆಟ್ ನೀವು 25,200 ವರೆಗೂ ಮಾಡಬಹುದು ಅನ್ನೋ ಲೆವೆಲ್ ಆಫ್ ಕಾನ್ಫಿಡೆನ್ಸ್ ಕೂಡ ಇಲ್ಲಿ ಬರುತ್ತೆ. So in case huge gap up ಆದ್ರೆ ಇದ್ರ ಮೇಲೆ ಟ್ರೇಡ್ ಆಗೋದು ಈಸಿ ಇದೆ. Yes, higher low must be created. Otherwise ಏನಾಗುತ್ತೆ, ಹ್ಯೂಜ್ ಗ್ಯಾಪ್ ಅಪ್ ಏನೋ ಕ್ರಿಯೇಟ್ ಮಾಡಿರುತ್ತೆ, ಮಾರ್ಕೆಟ್ ಆಲ್ ಟೈಮ್ ಹೈ ಇರೋದ್ರಿಂದ ಏನ್ ಮಾಡ್ತಾನೆ, ಪ್ರಾಫಿಟ್ ಬುಕಿಂಗ್ ಮಾಡ್ತಾ ಮಾಡ್ತಾ ರೆಡ್ ಕ್ಯಾಂಡಲ್ ಆಗ್ತಾ ಆಗ್ತಾ ಕಂಟಿನ್ಯೂಸ್ಲಿ ಇಲ್ಲಿ ಸೆಲ್ ಆಫ್ ಆಗ್ತಾ, ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಎಂಡ್ ಆಫ್ the day ಯಾವ ಕಡೆನೂ ಮೊಮೆಂಟಮ್ ಆಗದೆ ಮಾರ್ಕೆಟ್ ಇಲ್ಲೇ ಎಕ್ಸ್ಪೈರಿ ಆಗು, ಅಥವಾ ಸಾರಿ ಎಕ್ಸ್ಪೈರ್ ಅಲ್ಲ, ಇಲ್ಲೇ ನಿಂತ್ಕೊಂಡು ಹೋಗ್ಬೋದು. Okay, fine then sir, huge gap up discussion ಮಾಡಿದ್ವಿ ಅಂಡ್ ಗ್ಯಾಪ್ ಡೌನ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ, ಬಟ್ ಮೋರ್ ಫ್ಲಾಟ್ ಆಂಗಲ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ, which is not tradable ಅನ್ನೋ ಲೊಕೇಶನ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ ಆಬ್ವಿಯಸ್ಲಿ ಸೆನ್ಸೆಕ್ಸ್ ಕೂಡ ಎಕ್ಸ್ಪೈರ್ ಇದೆ. ಸೊ ಅದ್ರ ಬಗ್ಗೆ ಕೂಡ ಸ್ವಲ್ಪ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಒಂದಲ್ಲಿ ಮಟ್ಟಿಗೆ ನೋಡಿದ್ರೆ ನಿಫ್ಟಿ ತರಾನೇ ಕಾಣುತ್ತೆ. So what we do, simply we also draw a resistance trend line here.
and support trend line ಕೂಡ ಡ್ರಾ ಮಾಡೋಣ. ಓಕೆ, ಈ ಎರಡನ್ನು ಡ್ರಾ ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ಶೋಕಾಸ್ ಮಾಡೋದೇನಪ್ಪಾ ಅಂದ್ರೆ, ಎಸ್, ಮಾರ್ಕೆಟ್ ಇರೋದು 82,000 ಅಥವಾ 82,300 level major resistance and major support ಇರೋದು 81,700 ಲೆವೆಲ್. ಇವೆರಡನ್ನು ಕೂಡ ನಾವೇನ್ ಮಾಡೋಣ, ಮಾರ್ಕ್ ಮಾಡಿಟ್ಕೊಳ್ಳೋಣ. That is 81,700 level is major support and major resistance. ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರುವ ಜಾಗನ ಡ್ರಾ ಮಾಡೋಣ. That is 82,300 level. Okay, draw ಮಾಡಿದ್ವಾ? Right, super. So let's go to 15 minutes. Okay, 15 minutes ನಾವು ಸ್ವಿಚ್ ಮಾಡಿದ್ರೆ ಗೊತ್ತಾಗೋ ವಿಷಯ ಏನು? Yes, market range bound action ಆಗ್ಬೋದಾ? Why not here? Logically ಅರ್ಥ ಮಾಡ್ಕೊಳ್ಳಿ ಸರ್. Why? Because market major rejection ಆಗಿದೆ. Okay, end of the day, and ಇಲ್ಲಿ ಮೇಜರ್ ಸಪೋರ್ಟ್ ಕೂಡ ಇದೆ. In case market opening around 82,000 ಹತ್ರ ಹತ್ರ, ಓಕೆ, ಒಂದು 50 ಪಾಯಿಂಟ್ ಮೇಲೆ ಕೆಳಗಡೆ ಓಪನ್ ಆದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಮಾರ್ಕೆಟ್ ಏನಾಗುತ್ತೆ, ಈ ಬೌಂಡ್ರಿಯಿಂದ ಈ ಬೌಂಡ್ರಿಗೆ, ಈ ಬೌಂಡ್ರಿ ಈ ಬೌಂಡ್ರಿಗೆ ಫೈಟ್ ಆಗ್ತಾ ಆಗ್ತಾ ಸ್ಟ್ರಾಂಗಲ್ ಮಾಡಿದ್ರೆ ಬಹಳ ಒಳ್ಳೇದು. Because market boundary ಒಳಗಡೆ ಟ್ರೇಡ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಓಕೆ, ಸಿಚುವೇಶನ್ ಬಹಳ ಚೇಂಜ್ ಆಗಿದೆ. ಮಾರ್ಕೆಟ್ 82,300 ನಾವ್ ಏನ್ ಮಾರ್ಕ್ ಮಾಡಿದೀವಿ ಅದನ್ನ ಬ್ರೇಕ್ಔಟ್ ಮಾಡಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದೆ. So then it's rally is about to come here. ಕೆಳಗಡೆ ಇರೋ ಪುಟ್ ಸೆಲ್ ಮಾಡಬಹುದು ಅಂಡ್ ಕಾಲ್ಸ್ ಕೂಡ ಬೈ ಮಾಡಬಹುದು ಅಬೌಟ್ 82,300 ಮೇಲ್ಗಡೆ ಮಾತ್ರ. In case market higher low structure create ಮಾಡಿದ್ರೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಬದಲು ಹ್ಯೂಜ್ ಗ್ಯಾಪ್ ಅಪ್ ಶೋಕಾಸ್ ಮಾಡಿದಾನೆ, 82,600 ಹತ್ರ ಹತ್ರ ಓಪನ್ ಆಗಿದೆ. ಮಾರ್ಕೆಟ್ ಒಂದು ಪಾಸಿಬಿಲಿಟಿ ಇದೆ, ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಎಕ್ಸಾಷನ್ ಆಗುತ್ತೆ, ಮಾರ್ಕೆಟ್ ನಿಂತ್ಕೊಳ್ಳುವ ಚಾನ್ಸಸ್ ಏನಾಗುತ್ತೆ ಅಂದ್ರೆ ಮೇಲ್ಗಡೆ ಹೋಗೋ ನಿಂತ್ಕೊಳ್ಳೋ ಚಾನ್ಸಸ್ ಕಡಿಮೆ ಆಗುತ್ತೆ. Market will slowly come down and ಈ ಸಪೋರ್ಟ್ ನ ಟೆಸ್ಟ್ ಮಾಡಿ ಇಲ್ಲಿಂದ ಏನಾದ್ರು ಬಾಯಿಂಗ್ ಅಪರ್ಚುನಿಟಿ ಸಿಕ್ಕರೆ ನೀವ್ ಏನ್ ಮಾಡ್ತೀರಿ, ಬೈ ಮಾಡಬಹುದು. That is a possibility. ಇಲ್ಲ ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿಬಿಟ್ಟ ಅಂದ್ರೆ ಒಂದು ಸೆಲ್ ಆಫ್ ಸಿಗ್ಬೋದು ಟಿಲ್ 82,000 to 81,900 ಅಥವಾ 81,800. ಒಂದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ why not 82,000 ಗೆ ಕ್ಲೋಸ್ ಆಗಬಾರ್ದು, ಎಕ್ಸ್ಪೈರಿ ಆಗಬಾರ್ದು ಅಂತ ಕೂಡ ನಿಮ್ ಥಿಂಕ್ ಮಾಡಬಹುದು. ಹ್ಯೂಜ್ ಗ್ಯಾಪ್ ಅಪ್ ಅಲ್ಲಿ ಥಿಂಕ್ ಮಾಡಿದ್ರಿ, ಸೊ ಕೆಲವೊಮ್ಮೆ ಮಾರ್ಕೆಟ್ ಓಪನಿಂಗ್ 81,800 ಹತ್ರ ಹತ್ರ ಓಪನ್ ಆದಂತ ತಿಳ್ಕೊಳ್ಳಿ. Obviously we have a resistance. Okay, so trend line support ಇದೆ. ಮಾರ್ಕೆಟ್ ಮತ್ತೆ ಇದನ್ನ ರಿಕವರಿ ಮಾಡ್ತಾ ಮಾಡ್ತಾ 82,200 ಹತ್ರ ಹತ್ರ ಬಂದು ಮತ್ತು ಇದೊಂದು ರ್ಯಾಲಿ, ಆಮೇಲೆ ಕೆಳಗಡೆ ಒಂದು rally, end of the day 82,000 ಹತ್ರ ಹತ್ರ. ಇದು ಕಾಮನ್. ಎಕ್ಸ್ಪೈರಿ ದಿನ ಮಾರ್ಕೆಟ್ ಏನ್ ಮಾಡುತ್ತೆ, ಒಂದ್ ದಿನ ಈ ಕಡೆ ಹೋಗುತ್ತೆ, ಈ ಕಡೆ ಹೋಗುತ್ತೆ, ಎಂಡ್ ಆಫ್ the day ಒಂದು ಅದೇ ಯಾವ ರೇಂಜ್ ಅಲ್ಲಿ ಓಪನ್ ಆಗುತ್ತೆ ಅಲ್ಲೇ ಬಂದು ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ. Okay, huge gap up angle ಅಲ್ಲಿ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ವಿ, ಮೇಜರ್ ಸಪೋರ್ಟ್ ಅಂತೇಳಿ. ಬೈ ಮಿಸ್ಟೇಕ್ ಮಾರ್ಕೆಟ್ 81,700 ನ ಬ್ರೀಚ್ ಮಾಡಿದ, ಲೋವರ್ ಆದ್ರೆ then only you can think for the lower targets about 81,300 to 81,200 level. Okay, only and only 81,700 ಕೆಳಗಡೆ ಯೂಶಲಿ ಏನ್ ಮಾಡುತ್ತೆ, ಎಕ್ಸ್ಪೈರಿ ದಿನ ಮಾರ್ಕೆಟ್ ಬ್ರೇಕ್ ಡೌನ್ ಏನೋ ಶೋಕಾಸ್ ಮಾಡ್ತಾನೆ. ಬಟ್ ಎಲ್ಲರೂ ಏನ್ ಮಾಡ್ತೀರಿ, ಸೆಲ್ ಮಾಡ್ಲಿಕ್ಕೆ ಹೋಗ್ತೀರಿ, ಲೋವರ್ ಹೈ ಕ್ರಿಯೇಷನ್ ಆಗೋದಿಲ್ಲ, ಮಾರ್ಕೆಟ್ ಕಂಟಿನ್ಯೂಸ್ಲಿ ಮೇಲ್ಗಡೆ ಬಂದು ಹತ್ರ ಹತ್ರ 82,000 ಹತ್ರ ಹತ್ರ ಹೋಗುವ ಚಾನ್ಸಸ್ ಕೂಡ ಹೆವಿ ಇರುತ್ತೆ, ನೀವು ಕಣೆ ಇರ್ತೀರಿ. So must be market breakout ಮೇಲ್ಗಡೆ ಆದ್ರೆ ಹೈಯರ್ ಲೋ, ಕೆಳಗಡೆ ಆದ್ರೆ ಲೋವರ್ ಹೈ, ಇದನ್ನ ಕಂಪಲ್ಸರಿ ಫಾಲೋ ಮಾಡಿದ್ರೆ ನೀವು ಸ್ಟಾಪ್ ಹಂಟಿಂಗ್ ಇಂದ ಆರಾಮಾಗಿ ಬಚಾವ್ ಆಗ್ತೀರಿ. Let us go to option chain. Option chain ಪ್ರಕಾರ ನಾವೇನ್ ಮಾಡೋಣ, play here. So major level ಅಲ್ಲಿ 82,300 ದಿಂದ ಹಿಡಿದು ಮಾರ್ಕೆಟ್ ಕೆಳಗಡೆ 81,800 ಒಳಗೂ, ಓಕೆ, ಮಾರ್ಕೆಟ್ ಒಂದು ರೇಂಜ್ ಬೌಂಡ್ ಆಕ್ಷನ್ ಇದೆ.
ಈ ಜಾಗದಲ್ಲಿ ಸ್ಪೆಷಲಿ 82,000 ಪುಟ್ ನಲ್ಲಿ 4,24,000 ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಮಾರ್ಕೆಟ್ ಅನ್ನ ಕೆಳಗಡೆ ತಗೊಂಡು ಬರಬಾರದು ಅನ್ನೋ ಒಂದು ಪಾಯಿಂಟ್. ಮಾರ್ಕೆಟ್ ಕ್ಲೋಸ್ ಆಗಿದೆಯಲ್ಲಪ್ಪ 82,134. ಸೊ ಮೇಲ್ಗಡೆ ಕ್ಲೋಸ್ ಆಗಿದೆ, ಫೈನ್. ಸೊ 82,500 ನಲ್ಲಿ 3,69,000 ಏನ್ ಮಾಡಿದಾರಪ್ಪ ಅಂದ್ರೆ ಕಾಲ್ ರೈಟಿಂಗ್ ಮಾಡಿದ್ದಾರೆ. ಸೊ ಮೇಜರ್ ಇಂಪಾರ್ಟೆಂಟ್ ಝೋನ್ ಯಾವ್ದಪ್ಪ ಅಂದ್ರೆ ಒಂದು 82,000 ಇಂದ ಹಿಡಿದು 82,500 ಇದ್ರ ಒಳಗಡೆ ಇರುವ ಸೂಚನೆ ಹೆವಿ ಇದೆ. So possibility market in case ಇದರ ನಡುವೆ ಇದ್ರೆ ಸ್ಟ್ರಾಂಗಲ್ಸ್ ಪ್ಲೇ ಮಾಡಕ್ ಈಸಿ ಆಗುತ್ತೆ. Then see this 83,000 ನೀವು ಕಾಲ್ ಸೆಲ್ ಮಾಡಬಹುದು, ಅಥವಾ ಕೆಳಗಡೆ 81,500 ಪುಟ್ ಸೆಲ್ ಮಾಡಬಹುದು, ಈ ರೀತಿ ಅಡ್ಜಸ್ಟ್ ಮಾಡಬಹುದು. ಅಥವಾ 82,500 ಕಾಲ್ ಸೆಲ್ ಮಾಡಿ, ಇಲ್ಲ 82,000 ಪುಟ್ ನ ಸೆಲ್ ಮಾಡಿ, ಎರಡನ್ನೂ ಸೆಲ್ ಮಾಡಿ ಸ್ಟ್ರಾಂಗಲ್ಸ್ ಗಳನ್ನ ಅಡ್ಜಸ್ಟ್ ಮಾಡ್ತಾ ಮಾಡ್ತಾ ಎಂಡ್ ಆಫ್ the day ಒಂದು ಡೀಸೆಂಟ್ ಇನ್ಕಮ್ ರೆಡಿ ಮಾಡ್ಲಿಕ್ಕೆ ಅಥವಾ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಓಕೆ, ಮಾರ್ಕೆಟ್ ಅರೌಂಡ್ ಈಗ ಸದ್ಯದ ಮಟ್ಟಿಗೆ ಥಿಂಕ್ ಮಾಡಿದ್ರೆ ಸೊ ಪಾಸಿಬಿಲಿಟಿ ಇದೆ 82,300 ನ ಬ್ರೀಚ್ ಮಾಡಿದ್ರೆ, ಇನ್ ಕೇಸ್ ಟೆಕ್ನಿಕಲ್ ಆಂಗಲ್ ನೋಡಿದ್ರೆ 82,500 ಹತ್ರ ಹತ್ರ ಹೋಗ್ಬೋದು. ಅದನ್ನ ಕಾಂಪ್ರಮೈಸ್ ಲೆವೆಲ್ ಅಂತ ವಿಚಾರ ಮಾಡಿದ್ರೆ ನೀವು ಏನ್ ಮಾಡ್ಬೋದು ಅಂದ್ರೆ 82,500 ಹತ್ರ ಹತ್ರ ಒಂದು ಐರಾನ್ ಫ್ಲೈ ಅಡ್ವಾನ್ಸ್ ಕ್ರಿಯೇಟ್ ಮಾಡ್ಬೋದು. How 82,200 ನ ಓಕೆ ಕಾಲ್ ಬೈ ಮಾಡ್ತೀರಿ, 82,500 ನ ಕಾಲ್ ನ ಎರಡು ಸೆಲ್ ಮಾಡ್ತೀರಿ, +1 -2 ಡಿಫರೆನ್ಸ್ ಎಷ್ಟಿದೆ 300 ಪಾಯಿಂಟ್ಸ್ ಇದೆ. 82,800 ನ ಒಂದು ಕಾಲ್ ಬೈ ಮಾಡ್ತೀರಿ. This is how you can create a call. Okay, call iron fly advance ನೀವು ಕ್ರಿಯೇಟ್ ಮಾಡಬಹುದು. That's number one. Okay, major resistance level using the open interest 82,500 and major support level using the open interest on the downside is put ನಲ್ಲಿ 82,000. ಇದನ್ನ ಬೈ ಮಿಸ್ಟೇಕ್ ಬ್ರೀಚ್ ಆದ್ರೆ 81,700 ಅಥವಾ 800 ಲೆವೆಲ್ ಅಲ್ಲಿ ಮೇಜರ್ ಸಪೋರ್ಟ್ ಇದೆ ಅಂತ ನಾವು ಆಲ್ರೆಡಿ ಟೆಕ್ನಿಕಲ್ ಆಂಗಲ್ ನೋಡಿದೀವಿ. ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಅದನ್ನೇ ಶೋಕಾಸ್ ಮಾಡ್ತಾ ಇದೆ. ಸೊ ಬಿ ಕೇರ್ಫುಲ್, ನಾಳೆ ಮಂತ್ಲಿ ಎಕ್ಸ್ಪೈರಿ ಇದೆ ಸೆನ್ಸೆಕ್ಸ್ ಒಳಗಡೆ. ಸೊ ನಾಳೆ ಎಕ್ಸ್ಪೈರಿಗೋಸ್ಕರ ಇದ್ರೊಳಗೂ ಕೂಡ ಸ್ವಲ್ಪ ವಾಲಟಾಲಿಟಿ ಬಂದ್ರೆ ಮಾರ್ಕೆಟ್ ನಲ್ಲಿ ನೀವು ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಸೊ ಯೂಶಲಿ ಅವಾಯ್ಡ್ ಮಾಡ್ತೀರಿ. Okay, option buying rather than market ಅಲ್ಲಿ ಎಕ್ಸ್ಪೈರ್ ಇದ್ದಾಗ ಆಪ್ಷನ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೊ BANK NIFTY ನೋಡೋಣ, BANK NIFTY ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಓಕೆ, ಎರಡು ಟ್ರೇಡ್ ಮಾಡಿದ್ವಿ, ಅದನ್ನ ಆಲ್ರೆಡಿ ನಿಮಗೆ ಒಂದು ವಿಡಿಯೋ ಮಾಡಿ ಹಾಕಿದೀನಿ. ಓಕೆ, ನೋಡ್ಕೋಬಹುದು ಏನ್ ಪ್ಲಾನ್ ಇತ್ತು, ಎಂತ ಯಾಕೆ ತಗೊಂಡಿವಿ ಅಂತೇಳಿ. Anyway, first of first day angle switch ಮಾಡ್ತೀನಿ. ಓಕೆ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ and let me see. Okay, ಏನಾಗ್ತದೆ ಮಾರ್ಕೆಟ್ ನಲ್ಲಿ? ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ 51,400 ನ ಮಾರ್ಕೆಟ್ ದಾಟ್ತಾನೆ ಇಲ್ಲ. ಓಕೆ, ಅದನ್ನ ಡ್ರಾ ಮಾಡಿನ. ಎಸ್, ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಅಲ್ಲಿ ಅದನ್ನ ರಿಜೆಕ್ಷನ್ ಮಾಡ್ತಾ ಇದೆ ಅಂದ್ರೆ ಯಾವ್ದೋ ಒಂದ್ ಗಳಿಗೆ ಮಾರ್ಕೆಟ್ ಏನಾದ್ರು ಬೈ ಮಿಸ್ಟೇಕ್ 51,400 ದಾಟಿದ್ರೆ ನಿಮ್ಗೊಂದು ಸಖತ್ತಾಗಿರೋ ಮೊಮೆಂಟಮ್ ಸಿಗ್ಬೋದು. ಟಿಲ್ that is 52,000 ಹತ್ರ ಹತ್ರ ಅಲ್ಲಿಗೆ ಒಂದು ಮೇಜರ್ ರೆಸಿಸ್ಟೆನ್ಸ್ ಕಾಯ್ತಾ ಇದೆ. 52,000 ಹತ್ರ ಮೇಜರ್ ರೆಸಿಸ್ಟೆನ್ಸ್ ಇದೆ. Yes, 51,982. Okay, day angle ಅಲ್ಲಿ ನೋಡಿದ್ರಿ, ಮೂವಿಂಗ್ ಎವರೇಜ್ ನೋಡಿದ್ರು ಕೂಡ 51,538ಗೆ ನಮಗೇನಾಗ್ತಾ ಇದೆ, 50 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ ಆಸ್ ಅ ರೆಸಿಸ್ಟೆನ್ಸ್ ಅಂತೇಳಿ. ಕೆಳಗಡೆ 50,633ಗೆ ನಮಗೊಂದು ಕಾಣ್ತಾ ಇದೆ 20 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ. Very nice. Okay, market ಏನ್ ಮಾಡ್ತಾ ಇದೆ, ಮೇಲ್ಗಡೆ ಕಂಟಿನ್ಯೂಸ್ ರಿಜೆಕ್ಷನ್ ಶೋಕಾಸ್ ಮಾಡ್ತಾ ಇದ್ದಾನೆ, ಕ್ಲೋಸ್ ಕೊಡ್ತಾ ಇಲ್ಲ 51,400 ಹತ್ರ ಅಥವಾ ಅದ್ರ ಮೇಲ್ಗಡೆ. ಸೊ ಸ್ವಿಚ್ ಮಾಡೋಣ 30 ಮಿನಿಟ್ಸ್ಗೆ. 30 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಗೊತ್ತಾಗೋದೇನಪ್ಪ ಅಂದ್ರೆ market is still in the range.
ಓಕೆ, ಇದನ್ನ ಕೆಳಗಡೆ ಒಂದು ರೇಂಜ್ ಮಾರ್ಕ್ ಮಾಡೋಣ. That is important level 51,000. So market ನೋಡ್ಕೊಂಡ್ರೆ ಅರೌಂಡ್ 26 ಆಗಸ್ಟ್ ಇಂದ, ಓಕೆ, ಒಂದ್ 3ರಿಂದ 4 ದಿನ ಆಯ್ತು ಮಾರ್ಕೆಟ್ ಇದೇ ಝೋನ್ ಒಳಗಡೆ ಕುತ್ಕೊಂಡಿದೆ. ಓಕೆ, ಒಂದ್ ಯಾವ್ದಾದ್ರು ಝೋನ್ ಆದ್ರೂ ಬ್ರೇಕ್ ಆದ್ರೆ, ಸ್ಪೆಷಲಿ 51,400 ಏನಾದ್ರು ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಲಿ ಅಥವಾ ಗ್ಯಾಪ್ ಅಪ್ ಓಪನ್ ಆಗ್ಲಿ, ಹೈಯರ್ ಲೋ ಕ್ರಿಯೇಟ್ ಆಗಿ ಮೇಲ್ಗಡೆ ಹೋದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ನೀವು 52,000 ನ ಕಾಣುವ ಚಾನ್ಸಸ್ ಹೆವಿ ಇದೆ. Okay fine sir, huge gap up create ಮಾಡಿದ್ರೆ ಅಂದ್ರೂ ಕೂಡ ರೆಡ್ ಕ್ಯಾಂಡಲ್ ರೀತಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಟೈಮ್ ಪಾಸ್ ಮಾಡಿ ಇದು ಹೋಲ್ಡ್ ಮಾಡಿದ್ದೆ ನಿಜ ಆದ್ರೆ, ಸೊ because earlier resistance ಇದೆ, because market ನಲ್ಲಿ ಸೆಲ್ಲರ್ ಇದ್ದಾರೆ, ಅದಕ್ಕೆ ಮೇಲ್ಗಡೆ ಹೋಗ್ತಾ ಇಲ್ಲ. ಇದನ್ನ ಹೋಲ್ಡ್ ಮಾಡಿದ್ದೆ ನಿಜ ಆದ್ರೆ then we can rally till 52,000. Okay, ಅದೊಂದು ಕಾನ್ಫಿಡೆನ್ಸ್ ಮೇಲೆ ನಾವು ಈಸಿಲಿ ಇವತ್ತು ಆಪ್ಷನ್ ಪುಟ್ ಬೈ ಮಾಡ್ಲಿಕ್ಕೆ ಈಸಿ ಆಗಿತ್ತು. And see this one major level support level ಇದೆ 51,000 ಇದೆ. ಒಂದ್ ಸಲ ಅಲ್ಲ, ಎರಡು ಸಲ ಅಲ್ಲ, ಮಾರ್ಕೆಟ್ ಮೂರನೇ ಸಲ ಕೂಡ ಸಪೋರ್ಟ್ ತಗೊಂಡಿದೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಫೋರ್ತ್ ಅಟೆಂಪ್ಟ್ ಏನಾದ್ರು ಬೈ ಮಿಸ್ಟೇಕ್ ಬ್ರೇಕ್ಔಟ್ ಮಾಡಿದೆ, ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ ಗ್ಯಾಪ್ ಡೌನ್ ಓಪನ್ ಆಗಲಿ, ಒಂದೆರಡು ಪಾಯಿಂಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂತ ತಿಳ್ಕೋಣ. ಲೋವರ್ ಹೈ ಸ್ಟ್ರಕ್ಚರ್ ಆಗಿದೆ ಅಂದ್ರೆ yes sir, we are ready for the 50,800, 50,600 levels are open for us target for the down side. ಇದನ್ನ ಥಿಂಕ್ ಮಾಡ್ತೀರಿ, very nice. Okay, huge gap up ಆದ್ರೂ ಕೂಡ ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡ್ತೀರಿ, ಹ್ಯೂಜ್ ಗ್ಯಾಪ್ ಡೌನ್ ಆದ್ರೂ ಕೂಡ ಲೋವರ್ ಹೈ ಇದ್ರೆ ಮಾತ್ರ ಟ್ರೇಡ್ ಮಾಡ್ತೀರಿ. ಸೊ ಟ್ರೇಡ್ ಮಾಡಬಹುದು ಇನ್ನೂ ಒಂದಿಷ್ಟು ಲೆವೆಲ್ ಅಂದ್ರೆ sir boundary trade, that is 51,000 ಹತ್ರ ಹತ್ರ ಸಿಕ್ಕರೆ ಮಾರ್ಕೆಟ್ ಬೌನ್ಸ್ ಆಗ್ತಾ ಇದ್ರೆ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಇಲ್ಲಿ ಬೈ ಮಾಡ್ತೀರಿ. ಎಸ್, 51,400 ಹತ್ರ ಬಂದ್ರೆ ನಿಮ್ ಸೆಲ್ಲಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಸೆಲ್ ಮಾಡ್ತೀರಿ. ಇದು ಕೂಡ ಒಂದು ಬೌಂಡ್ರಿ ಟ್ರೇಡಿಂಗ್ ಆಗ್ಬೋದು. ಎಸ್, ಇದು ಬ್ರೇಕ್ ಆದ್ರೆ ಟ್ರೇಡ್ ಇದೆ, ಇದು ಬ್ರೇಕ್ ಆದ್ರೆ ಟ್ರೇಡ್ ಇದೆ. ಅದರ್ವೈಸ್ ಇದರ ಒಳಗೆ ನಡಕೆ ಇದ್ರೂ ಕೂಡ ಮಾರ್ಕೆಟ್ ನಮಗೆ ಏನಾಗ್ಬೋದು, ಬೌಂಡ್ರಿ ವರ್ಕೌಟ್ಸ್ ಈಸಿ ಆಗುವ ಚಾನ್ಸಸ್ ಇದೆ. Careful in this matter. Okay, huge gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಆಂಗಲ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಬೌಂಡ್ರಿ ಟ್ರೇಡ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಓಪನ್ ಇಂಟ್ರೆಸ್ಟ್ ಆಂಗಲ್ ಅಲ್ಲಿ ನೋಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, 4 SEPTEMBER expire ಇದೆ. ಸೊ ಲಾಜಿಕಲಿ ನೋಡ್ಕೊಂಡು 51,000 ನಲ್ಲಿ ಪುಟ್ ನಲ್ಲಿ ಹೆವಿ ಪುಟ್ ರೈಟರ್ಸ್ ಇದ್ದಾರೆ, ಅಂದ್ರೆ ಮಾರ್ಕೆಟ್ ನ ಹೋಲ್ಡ್ ಮಾಡ್ತಾರೆ, ಕೆಳಗಡೆ ಅಂತೂ ಬಿಡ್ಲಿಕ್ಕೆ ಕೊಡೋಲ್ಲ ಅಂತ ಲೆಕ್ಕ ಇದೆ 51,000. ಓಕೆ, ಮೇಲ್ಗಡೆ 51,500 ಲೆವೆಲ್ ಅಲ್ಲಿ 22 ಲಕ್ಷ ಕಾಲ್ ರೈಟರ್ ಹೆವಿ ಇದ್ದಾರೆ. ಸೊ ಪಾಸಿಬಿಲಿಟಿ ಏನಾದ್ರು ಟೆಕ್ನಿಕಲ್ ಆಂಗಲ್ ಇಂದ ಆಗಲಿ ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಆಗಲಿ ಮಾರ್ಕೆಟ್ ಒಂದು ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ನ ಕ್ರಿಯೇಟ್ ಮಾಡೋದಂತಲೇ ಗೊತ್ತಾಗುತ್ತೆ. ಇದರೊಳಗಡೆ ಯಾವುದೇ ಒಂದು ಬೌಂಡ್ರಿ ಏನಾದ್ರೂ ಬ್ರೇಕ್ ಆದ್ರೆ ಒಂದು ಹ್ಯೂಜ್ ಮೊಮೆಂಟಮ್ ಬರೋ ಚಾನ್ಸ್ ಇದೆ, ಅಥವಾ ಈ ಬೌಂಡ್ರಿ ಒಳಗಡೆ ನಿಮ್ಗೆ ಏನು ಬೈಯಿಂಗ್ ಸೆಲ್ ಸಿಕ್ಕರೆ ನೀವು ಟ್ರೇಡ್ ಮಾಡಬಹುದು using the option chain. Okay, so let us see now to the Fin Nifty. Fin ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? Okay, Fin Nifty is a major resistance ಯಾವ್ದಿದಪ್ಪ ಅಂತ 23,600. ನಾವ್ ಇದನ್ನ ಅಬ್ಸರ್ವೇಷನ್ ನಿನ್ನೇನು ಮಾಡಿದ್ವಿ ಅಂಡ್ ಇವತ್ತು ಕೂಡ ಒಂದು ಮೊಮೆಂಟಮ್ ಕೊಟ್ಟಿದ್ದ ಮೊಮೆಂಟಮ್. ಸೊ ಅರೌಂಡ್ ಅವ್ರ ಮಾರ್ಕೆಟ್ ಏನು 23,600 ಇಂದ ಆಲ್ಮೋಸ್ಟ್ ಒಂದು 23,675 ವರೆಗೂ ಹೋಗಿದ್ದ ಅಂಡ್ ಮಾರ್ಕೆಟ್ ಮತ್ತೆ ಕ್ಲೋಸ್ ಆಗಿದ್ದು 23,600 ಹತ್ರ ಹತ್ರನೇ ಕ್ಲೋಸ್ ಆಗಿದೆ. ಸೊ ಇದನ್ನ first of all first day angle ಇಂದ ನೋಡ್ಕೊಳ್ಳಿ. ಡೇ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ? ಎಸ್, ಮಾರ್ಕೆಟ್ ಒಂದು ಬುಲಿಶ್ ಸ್ಟ್ರಕ್ಚರ್ ಇದೆ. ರಿಜೆಕ್ಷನ್ ಫೇಸ್ ಮಾಡ್ತಾ ಇರೋದು 23,682 ಲೆವೆಲ್. Because ಇಲ್ಲಿ ಲಾಜಿಕಲಿ ಕಂಡ್ರು ಕೂಡ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಕಾಣ್ತಾ ಇದೆಯಾ, ಮಾರ್ಕೆಟ್ ಅಲ್ಲೇ ರಿಜೆಕ್ಷನ್ ಆಗ್ತದೆ because seller ಇದಾರೆ sir, that's a confirmation. Market ಅದನ್ನ ಶೋಕಾಸ್ ಮಾಡ್ತಾ ಇದೆ. So let us do moving average. Moving average ನೋಡಿದ್ರೆ 23,315 ಗೆ 50 ಇದೆ, ಆಮೇಲೆ 23,084 20 day moving average ಇದೆ. ದೂರ ಇದೆ, ಏನು ಪ್ರಾಬ್ಲಮ್ ಇಲ್ಲ.
Okay, 30 minute switch ಮಾಡೋಣ ಅಂಡ್ ವಾಪಸ್ ಏನ್ ಮಾಡೋಣ, ಎಲ್ಲಾ ಟ್ರೆಂಡ್ ಲೈನ್ಸ್ ಗಳನ್ನ ವಾಪಸ್ ಹಾಕೋಣ logically here. So see this, ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ ಅಂಡ್ ನಿಮ್ಮ ಮುಂದೆ ಇನ್ನೊಂದ್ಸಲ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. So major support trend line, right? Super ಆಗಿದೆ, right? And major rejection level ಕೂಡ ಮಾರ್ಕ್ ಮಾಡೋಣ. That is this one, 23,670. Market ಇದನ್ನ ರಿಜೆಕ್ಷನ್ ಮಾಡಿದೆ. Okay, right, because multiple rejections ಇದೆ ನೋಡ್ಕೊಳ್ರಿ ಹಿಂದ್ಗಡೆ, ಅಂಡ್ ಇಲ್ಲಿ ಕೂಡ ರಿಜೆಕ್ಷನ್ ಇದೆ, ಅಂಡ್ ಮಾರ್ಕೆಟ್ ಇವತ್ತು ಕೂಡ ರಿಜೆಕ್ಷನ್ ಆಗಿದೆ. ಓಕೆ ಸರ್, ನಾವು how to do? Okay, market opening ಎಲ್ಲೆಲ್ಲ ಆಗುತ್ತಾನೆ ಅನ್ನೋ ಮೇಲೆ ನಮ್ಮ ಪ್ಲಾನ್ ಹಾಕೋಣ. Okay, opening market around 23,672 open ಆಗಿದೆ, ಗ್ಯಾಪ್ ಅಪ್ ಆಗಿದೆ. ಸೆಲ್ಲಿಂಗ್ ಸಿಗುತ್ತಾ? ಸ್ಮಾಲ್ ಎಸ್ ಎಲ್ ಇದೆಯಾ ಅಥವಾ ಫೇಕ್ ಬ್ರೇಕ್ಔಟ್ ಶೋಕಾಸ್ ಮಾಡೋದನ್ನ ಸೆಲ್ಲಿಂಗ್ ತಗೊಳ್ತೀರಿ till target about 23,600 to 23,550. Okay sir, okay, ಇಲ್ಲ ಮಾರ್ಕೆಟ್ ಓಪನಿಂಗ್ ಅರೌಂಡ್ 23,550 ಓಪನ್ ಆಗಿದೆ. ಸೊ ಮಾರ್ಕೆಟ್ ಒಂದ್ಸಲ ಕೆಳಗಡೆ ಬಂದಿದೆ, ಬೌನ್ಸ್ ಆಗಿದೆ, ಮತ್ತೆ ಕೆಳಗಡೆ ಬಂದಿದೆ, ಬೌನ್ಸ್ ಆದರೆ ಡಬ್ಲ್ಯೂ ಪ್ಯಾಟರ್ನ್ ಕಾಣುತ್ತೆ. Then you can take a trade for 23,680 to 23,700. Okay, ಇದು okay. Then market opening around gap down create ಆಗಿದೆ, ಬೈ ಮಿಸ್ಟೇಕ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದೆ. ಸೊ ಈ ಲಾಜಿಕಲ್ ಪಾಯಿಂಟ್ ಇಂಪಾರ್ಟೆಂಟ್ ಇದೆ sir, observe it. What is observation? See, this is a major level, market hold ಮಾಡ್ತಾ ಇದೆ. ಯಾವ್ದಪ್ಪ level? 23,500 level. Okay, market by mistake ಇದನ್ನ ಬ್ರೀಚ್ ಮಾಡಿದೆ, ಟ್ರೆಂಡ್ ಲೈನ್ 23,500 ಕೂಡ ಬ್ರೀಚ್ ಆಗಿದೆ, ಲೋವರ್ ಹೈ ಆಗಿದೆ ಅಂತ ತಿಳ್ಕೊಳ್ಳೋಣ. ಆದರೆ ಮಾತ್ರ ನೀವು ಟ್ರೇಡ್ ಮಾಡ್ತೀರಿ. ಟಾರ್ಗೆಟ್ಗಳನ್ನ 23,300 ವರೆಗೂ, ಅದನ್ನು ಮೀರಿದ್ರೆ ಮಾರ್ಕೆಟ್ 23,100 ವರೆಗೂ ಬರುವ ಸೂಚನೆ ಹೆವಿ ಆಗಿ ಕಾಣುತ್ತೆ. ಅಂಡ್ ಒನ್ ಸ್ಟಾಪ್ ಇದೆ ಸದ್ಯದ ಮಟ್ಟಿಗೆ 23,400 ಹತ್ರ. ಪ್ರತಿಯೊಂದು 100 ಪಾಯಿಂಟ್ಸ್ ನಿಮ್ಗೆ ಏನಾಗುತ್ತೆ, ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಸ್ಟೆಪ್ಸ್ ಕ್ರಿಯೇಟ್ ಮಾಡಿದೆ ಮಾರ್ಕೆಟ್ ಅಂತ ತಿಳ್ಕೋತ್ರಿ. ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ, ಗ್ಯಾಪ್ ಡೌನ್ ಆದ್ರೆ. ಓಕೆ, ಅದು 100 ಪಾಯಿಂಟ್ ಗ್ಯಾಪ್ ಡೌನ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡ್ತಿದ್ವಿ. ಹ್ಯೂಜ್ ಗ್ಯಾಪ್ ಡೌನ್ ಆದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಏನ್ ಮಾಡುತ್ತೆ, ಇದನ್ನ ರೆಸಿಸ್ಟೆನ್ಸ್ ಟ್ರೀಟ್ ಮಾಡ್ತಾನೆ ಅನ್ನೋ ಅಬ್ಸರ್ವೇಷನ್ ಮಾಡ್ತೀರಿ. ಆನ್ the basis ಏನ್ ಮಾಡ್ತೀರಿ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ತೊಗೊಳ್ಳಿ ಟ್ರೈ ಮಾಡ್ತೀರಿ. ಓಕೆ, ಹ್ಯೂಜ್ ಗ್ಯಾಪ್ ಅಪ್ ಆದ್ರೂ ಕೂಡ ಮಾರ್ಕೆಟ್ 23,700 ಮೇಲ್ಗಡೆ ನಿಂತ್ಕೊಂಡು ಹೈಯರ್ ಲೋ ಕ್ರಿಯೇಟ್ ಆದ್ರೆ yes, you can trade for 23,800 to 23,900, because ಅಲ್ಲಿ ನಮಗೆ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಕಾಯ್ತಾ ಇದೆ. You can observe it and you can mark it in advance. Okay, this is where the market has a rejections here. So ಈ ರೀತಿ ಪ್ಲಾನ್ ಆಗ್ತೀರಿ, ಬಟ್ ಬೌಂಡ್ರಿಗಳನ್ನ ಜಾಸ್ತಿ ರೆಸ್ಪೆಕ್ಟ್ ಕೊಡ್ತೀರಿ. ಓಕೆ, ಅಂಡ್ ಈ ಬೌಂಡ್ರಿ ಕೂಡ ರೆಸ್ಪೆಕ್ಟ್ ಕೊಡ್ತೀರಿ. ಅಂಡ್ ಮಾರ್ಕೆಟ್ ಇದಾದ್ರೆ ಅಂದ್ರೆ ಹೈಯರ್ ಲೋ ಆದ್ರೆ ಈಸಿ ಇದೆ, ಇದರ ಕೆಳಗಡೆ ಲೋವರ್ ಆದ್ರೆ ಮಾತ್ರ ಈಸಿ ಇದೆ. But usually market up trend ಇದ್ದಾಗ ಫೇಕ್ ಬ್ರೇಕ್ ಡೌನ್ ಶೋಕಾಸ್ ಮಾಡಿ ಕಂಟಿನ್ಯೂಸ್ಲಿ ಮಾರ್ಕೆಟ್ ನ ಲಿಕ್ವಿಡ್ ಗ್ರಾಬ್ ಮಾಡ್ಕೊಂಡು ಮೇಲ್ಗಡೆ ಬರೋ ಸೂಚನೆ ಹೆವಿ ಇರುತ್ತೆ. Careful here. Okay, fin ನಿಫ್ಟಿಗಳು ಕೂಡ ಡಿಸ್ಕಷನ್ ಮಾಡಿದೀವಿ. And let's go to option chain. Option chain ಪ್ರಕಾರ major open interest built up ಅಲ್ಲಿ ಆಗಿದಪ್ಪ 23,500 ನಲ್ಲಿ ಪುಟ್ ನಲ್ಲಿ 6.73 23,600 level ನಲ್ಲಿ 4,90,000, 23,600 ಕಾಲ್ ನಲ್ಲಿ 5,73,000. ಯೂಶಲಿ ಸ್ಟ್ರಾಡಲ್ ಜನ, because 93 138 ಅಂದ್ರೆ ಅರೌಂಡ್ 200 ಚಿಲ್ಲರೆ ಅನ್ನೋದು ಇವ್ರಿಗೆ ರೇಂಜ್ ಸಿಗುತ್ತೆ. So that is why they have might be a straddle people here. Okay, in case market 23,600 ಮೇಲ್ಗಡೆ ನಿಂತ್ಕೊಳ್ತಾ ಅಂದ್ರೆ 23,700 ಮ್ಯಾಕ್ಸಿಮಮ್ ಟ್ರೈ ಮಾಡ್ಬೋದು, because ಅಲ್ಲಿ major technical resistance and open interest ಇದೆ. ಅದ್ರ ಮೇಲೆಗಡೆ ನಿಂತ್ಕೊಂಡ್ರು ಮಾರ್ಕೆಟ್ ನಿಮಗೆ 23,800 ಅಂತೂ ಕಂಡೇ ಕಾಣ್ತಾನೆ, because ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ ಅಂಡ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಹೆವಿ ಆಗಿದೆ. ಓಕೆ, ಕೆಳಗಡೆ ನೋಡ್ಕೊಂಡ್ರೆ 23,500 ಕೆಳಗಡೆ ಮಾರ್ಕೆಟ್ ಇನ್ ಕೇಸ್ ಏನೋ ಸ್ಲಿಪ್ ಆದ್ರೆ ಟೆಕ್ನಿಕಲ್ ಸ್ಟ್ರಾಂಗ್ ಸಪೋರ್ಟ್ ಇದೆ, ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇದೆ, market can rally continuously 100-200 points from here ಅಂತ ಶೋಕಾಸ್ ಮಾಡ್ತದೆ, ಯೂಸಿಂಗ್ the open interest ಕಡಿಮೆ ಇದ್ದಿದ್ದು ನೋಡಿದ್ರೆ. ಸೊ 23,400 23,300 ಟಾರ್ಗೆಟ್ ಮಾಡ್ಲಿಕ್ಕೆ 23,500 ಮಾರ್ಕೆಟ್ ಬ್ರೀಚ್ ಆಗುವ ಸಾಧ್ಯತೆ ಹೆವಿ ಬೇಕಾಗಿದೆ. Okay, so open interest angle ಇಂದ ನೋಡ್ಕೊಂಡಿದ್ರೆ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಥಿಂಕ್ ಮಾಡ್ತೀರಿ ಅಂದ್ರೆ, ಇವತ್ತು ನಮ್ಮ ಅನಾಲಿಸಿಸ್ ಒಳಗಡೆ ನಾವೇನೇನ್ ಮಾಡಿದೀವಪ್ಪ ಅಂದ್ರೆ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತೆ ಫಿನ್ ನಿಫ್ಟಿ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ on the basis of tomorrow trade setups. Okay, ನಾವು ಈ ಬರೋ ಸೆಪ್ಟೆಂಬರ್ 10ರಿಂದ ಕ್ಲಾಸಸ್ ಅನ್ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ನಿಮ್ಗೆ ಡಿಸ್ಕಷನ್ ಮಾಡಿದೆ, ಸಿಲೆಬಸ್ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಂಡು ನಮ್ಮ ಜೊತೆ ಮಾತಾಡಿ ಆಮೇಲೆ ನೀವು ಜಾಯ್ನ್ ಆಗ್ಬೋದು. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.